Hi friends, welcome back to my channel. ನಾವು ಯಾವಾಗಲೂ ಸಾಮಾನ್ಯವಾಗಿ ಮನೆಯಲ್ಲಿ ಒಂದೇ ತರಹದ ಪೂರಿಯನ್ನು ಮಾಡ್ತಾ ಇರ್ತೀವಲ್ವ. ನಾನು ಇವತ್ತು ಬೇರೆ ತರಹದ ಪೂರಿಯನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎಷ್ಟೊಂದು ಉಬ್ಬಿಕೊಂಡಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಸಾಫ್ಟಾಗೂ ಆಗುತ್ತೆ ಇದು. ಒಳಗಡೆಯಿಂದ ಸಾಫ್ಟ್ ಆಗಿರುತ್ತೆ, ಹೊರಗಡೆಯಿಂದ ಗರಿ ಗರಿ ಆಗಿರುತ್ತೆ. ಆ ತರಹ ಪೂರಿ ತುಂಬ ರುಚಿಯಾಗಿತ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇದ್ರ ಜೊತೆಗೆ ಆಲೂ ಮಟರನ್ನು ಮಾಡಿದ್ದೀನಿ. ಇವಾಗ ಒಳ್ಳೆ ಮಟರ್ ಸಿಗುತ್ತೆ ಅಲ್ವಾ, ಅಂದರೆ ಹಸಿ ಬಟಾಣಿ ಸಿಗತ್ತೆ. ಅದಕ್ಕೋಸ್ಕರ ಇವಾಗ ಈ ಟೈಮ್ನಲ್ಲಿ ಬಟಾಣಿಯ ಸಬ್ಜಿ ತುಂಬ ಚೆನ್ನಾಗಿರುತ್ತೆ. ಎರಡು ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಇವತ್ತು ಮಾಡಿದೆ ಬೆಳಗ್ಗೆ ತಿಂಡಿಗೆ, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನೀವು ಕೂಡ ಮನೆಯಲ್ಲಿ ಮಾಡಲಿ ಈ ಥರ ರೆಸಿಪಿಯನ್ನು ಅಂದ್ಕೊಂಡು ನನ್ನದೇ ಆದಂತಹ ಒಂದು ರೀತಿಯಲ್ಲಿ ಮಾಡಿದ್ದೀನಿ. ನೀವು ಕೂಡ ಮಾಡಿ ನೋಡಿ ಈ ರೆಸಿಪಿಯನ್ನು, ಯಾವ ತರಹ ಬಂತು ಅಂತ ನನಗೆ ಆಮೇಲೆ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ ಇವಾಗ ಯಾವ ವಿಧಾನದಲ್ಲಿ ನಾನು ಈ ಪೂರಿಯನ್ನು ಮಾಡಿದ್ದೀನಿ, ಹಾಗೆ ಈ ಮಸಾಲವನ್ನು ಕೂಡ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಆಲೂ ಬಟಾಣಿ ಮಸಾಲ ಮಾಡೋದಕ್ಕೆ ಬಟಾಣಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ. ಆಲೂಗಡ್ಡೆ ಇವಾಗ ಹೊಸ ಆಲೂಗಡ್ಡೆ ಬರ್ತಾ ಇದೆ. ಹೊಸ ಆಲೂಗಡ್ಡೆ ಅಂತಂದರೆ ಅದು ತುಂಬಾ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಇದನ್ನು ನಾನು ತೊಗೊಂಡಿದ್ದೀನಿ. ಒಂದೇ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಎರಡು ಚಮಚದಷ್ಟು ಕಡಲೆಬೇಳೆ, ಎರಡು ಚಮಚದಷ್ಟು ಕಡಲೆ ಬೀಜ ಅಂದರೆ ಶೇಂಗಾವನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಎರಡು ಗಂಟೆಗಳ ಕಾಲ ಇದನ್ನು ನೆನೆಸ್ಕೋಬೇಕು, ಇಲ್ಲಾಂದರೆ ಬಿಸಿ ನೀರನ್ನು ಹಾಕಿ ನೆನೆಸಿಟ್ಕೊಂಡ್ರು ಬೇಗ ನೆನೆಯುತ್ತೆ. ಹಾಗೆ ನಾನಿಲ್ಲಿ ಬಾಣಲೆಯಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಎರಡು ಟೊಮೆಟೊವನ್ನು ಹೆಚ್ಚಿರುವಂಥ ಟೊಮೆಟೊವನ್ನು ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿವತ್ತಿಲ್ಲಿ ಆಲೂ ಆಲೂಗಡ್ಡೆ ಮಸಾಲ ಮಾಡೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಉಪಯೋಗಿಸ್ತಾ ಇಲ್ಲ. ನೀವು ಬೇಕಿದ್ದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೀರಿ ಅಂತಾದರೆ ಈ ಹಂತದಲ್ಲಿ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಶುಂಠಿ ಮತ್ತು ಜೀರಿಗೆಯನ್ನು ಕೂಡ ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಯಾವತ್ತಾರು ಆಲೂಗಡ್ಡೆ ಮಸಾಲ ಮಾಡೋ ಹೊತ್ತಿಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೆ ಮಾಡಬೇಕು ಅಂದರೆ ಈ ತರಹ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಎರಡೇ ಎರಡು ಲವಂಗ, ಸಣ್ಣ ಚೂರು ಚಕ್ರ ಮೊಗ್ಗು, ಹಾಗೆ ನಾಲ್ಕು ಐದು ಕಾಳು ಮೆಣಸನ್ನು ಹಾಕಿದ್ದೀನಿ. ಹಾಗೆ ಒಂದು ಹಿಡಿ ಆಗುವಷ್ಟು ಗೋಡಂಬಿ, ಇವಿಷ್ಟನ್ನು ನಾನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತುಂಬ ಏನು ಫ್ರೈ ಆಗಬೇಕು ಅಂತಿಲ್ಲ, ಸ್ವಲ್ಪ ಹಸಿ ವಾಸನೆ ಟೊಮೆಟೊದು ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ನಾನಿಲ್ಲಿ ಪುದೀನ ಮತ್ತು ಕೊತ್ತಂಬರಿಯನ್ನು ಕೂಡ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇವೆಲ್ಲವನ್ನು ನೀವು ಹಸಿದಾಗೇ ಹಾಕಿ ಹಾಕಿ ಮಿಕ್ಸಿಗೆ ಪೇಸ್ಟ್ ಕೂಡ ಮಾಡ್ಕೋಬೋದು. ಆದರೆ ನಂತರ ನೀವು ಆ ರುಬ್ಬಿದಂತಹ ಮಸಾಲೆಯನ್ನು ಜಾಸ್ತಿ ಹುರ್ಕೊಳ್ಬೇಕಾಗತ್ತೆ. ನಾನು ಇವಾಗಲೇ ಜಾಸ್ತಿ ಹುರ್ಕೊಂಡು ನಂತರ ತುಂಬ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ ಅಂತ ಮೊದಲೇ ನಾನು ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಪಕ್ಕದಲ್ಲೇ ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಕೂಡ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಾನು ಹೇಳಿದೆ ಅಲ್ವ, ಈ ಆಲೂಗಡ್ಡೆ ತುಂಬ ಬೇಗ ಬೇಯುತ್ತೆ ಅಂತ, ಅದಕ್ಕೋಸ್ಕರ ತುಂಬ ಏನು ಬೇಯಿಸಬೇಕು ಅಂತಿರಲ್ಲ. ಹಾಗೆ ನಾನಿಲ್ಲಿ ಇವಾಗ ಈ ನೆನೆಸಿದಂಥ ಕಡಲೆಬೇಳೆ ಮತ್ತು ಕಡಲೆ ಬೀಜವನ್ನು ನಾನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೋತೀನಿ. ಈ ಹಿಟ್ಟಿನಿಂದಲೇ ನಾವು ಪುರಿಯನ್ನು ಮಾಡೋದು, ಅದಕ್ಕೋಸ್ಕರ. ಹಾಗೆ ಒಂದು ಚಮಚದಷ್ಟು ಜೀರಿಗೆಯನ್ನು ಕೂಡ ಇದ್ರ ಜೊತೆ ಸೇರಿಸಿದ್ದೀನಿ. ಜೀರಿಗೆ ಫ್ಲೇವರ್ ನಿಮ್ಗೆ ಇಷ್ಟ ಆಗಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು, ಬೇಡ ಹಸಿಮೆಣಸು ಬೇಕು ಅಂದ್ರೂ ಹಾಕ್ಕೊಳ್ಬೋದು. ನಾನು ಈ ಮಿಶ್ರಣಕ್ಕೆ ಈ ಸೂಜಿ ರವವನ್ನು ಒಂದು ನಾಲ್ಕೈದು ಚಮಚದಷ್ಟು ಹಾಕ್ತಾ ಇದ್ದೀನಿ. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತೀರಾ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ನಾನು ಒಂದು ಎಂಟು ಒಂಬತ್ತಷ್ಟೇ ಪುರಿಯನ್ನು ಮಾಡಿದ್ದೆ, ಅದಕ್ಕೋಸ್ಕರ ನಾನು ಇದಕ್ಕೊಂದು ನಾಲ್ಕು ಚಮಚದಷ್ಟು ಅಷ್ಟೇ ಈ ಚಿರೋಟಿ ರವೆ ಅಲ್ಲ, ಈ ರವವನ್ನು ಸೂಜಿ ರವವನ್ನು ಹಾಕಿದ್ದೀನಿ. ಚಿರೋಟಿ ರವವನ್ನು ಕೂಡ ಬೇಕಿದ್ದರೆ ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೆ. ಮತ್ತು ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಒಂದು ಕಪ್ನಷ್ಟು ಗೋಧಿ ಹಿಟ್ಟು ಇಡಿಸುತ್ತೆ. ಇದಕ್ಕೆ ನೀರನ್ನು ಸೇರಿಸಲೇಬಾರ್ದು, ಈ ಹಿಟ್ಟಿನಲ್ಲಿಂದನೇ ನಾವು ಕಲಸಬೇಕಾಗತ್ತೆ. ಕಡಲೆ ಬೀಜವನ್ನು ಮತ್ತು ನಾವು ಕಡಲೆಬೇಳೆಯನ್ನು ರುಬ್ಬಿದ್ವಲ್ಲ ಆ ಹಿಟ್ಟಿನಿಂದನೇ ಕಲಸಬೇಕಾಗತ್ತೆ. ಎಷ್ಟು ಹಿಡ್ಸುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕಿ ನಾನು ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಈ ಹಿಟ್ಟನ್ನು ಮೊದಲೇ ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ, ಯಾಕೆಂದರೆ ಅದು ನಾವು ಈ ರವವನ್ನು ಹಾಕಿರೋದ್ರಿಂದ ಮತ್ತೆ ಗಟ್ಟಿಯಾಗತ್ತೆ. ನಂತರ ನಾನಿಲ್ಲಿ ಈ ಹುರಿದಂತಹ ಟೊಮೆಟೊ ಮಿಶ್ರಣವನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ನೀರು ಮತ್ತು ಇಲ್ಲಿ ಖಾರಕ್ಕೆ ನಾನು ಸೂಜಿ ಮೆಣಸನ್ನು ಹಾಕಿದ್ದೀನಿ, ಗಾಂಧಾರಿ ಮೆಣಸನ್ನು. ನೀವು ಬೇಕಿದ್ದರೆ ಹಸಿ ಮೆಣಸನ್ನು ಹಾಕೋದಿದ್ದರೆ ಮೊದಲೇ ಫ್ರೈ ಮಾಡ್ಕೊಳ್ಳೋ ಹೊತ್ತಿಗೆ ಹಾಕ್ಕೊಳ್ಬೋದು. ನಂತರ ಅದೇ ಬಾಣಲೆಯಲ್ಲಿ ನಾನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ ಹಾಗೆ ನಾವು ಈ ರುಬ್ಬಿದಂತಹ ಮಿಶ್ರಣವನ್ನು ಕೂಡ ಹಾಕಿ ನಾನು ಒಂದು ಸ್ವಲ್ಪ ಹುರ್ಕೋತೀನಿ. ತುಂಬ ಏನು ಹುರಿಬೇಕು ಅಂತಿಲ್ಲ, ಯಾಕೆಂದರೆ ಮಸಾಲೆ ಎಲ್ಲ ಹುರಿದಿರೋದ್ರಿಂದ. ನಂತರ ಬೆಂದಂತಹ ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಕೂಡ ನಾನು ಸೇರಿಸಿ ಚೆನ್ನಾಗಿ ನಾನು ಸ್ವಲ್ಪ ಹೊತ್ತು ಕುದಿಸ್ತೀನಿ. ಈ ಮಿಶ್ರಣ ಬೇಗನೆ ಗಟ್ಟಿಯಾಗತ್ತೆ, ಯಾಕೆಂದರೆ ನಾವು ಸ್ವಲ್ಪ ಗೋಡಂಬಿಯನ್ನು ಕೂಡ ಸೇರಿಸಿರೋದ್ರಿಂದ ಬೇಗ ಗಟ್ಟಿಯಾಗತ್ತೆ. ನೋಡಿ, ಇವಾಗ ಗಟ್ಟಿ ಆಯಿತು ಮಿಶ್ರಣ. ಆ ಗ್ರೇವಿಗೆ ಬೇಕು ಅಂದರೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು, ನಾನು ಹಾಕಲ್ಲ. ಇವಾಗ ನೋಡಿ, ಈ ಪೂರಿ ಹಿಟ್ಟು ಕೂಡ ಸಾಫ್ಟಾಗಿ ರೆಡಿಯಾಗಿದೆ ಅಂತ. ನಾನು ಇವಾಗ ಇದರಿಂದ ಪೂರಿಗಳನ್ನು ಮಾಡ್ತೀನಿ. ಒಂದು ಹತ್ತು ನಿಮಿಷ ನಾನು ನೆನೆಲಿಕ್ಕೆ ಬಿಟ್ಟಿದ್ದೆ ಹಿಟ್ಟನ್ನು ಕಲಸಿ. ಎಷ್ಟು ಬೇಗನೆ ಸಾಫ್ಟ್ ಆಗುತ್ತೆ. ನಾವು ರವೆಯನ್ನು ಹಾಕಿರೋದ್ರಿಂದ ಹತ್ತು ನಿಮಿಷ ಆದರೂ ನೆನೆಲಿಕ್ಕೆ ಬಿಡಬೇಕಾಗತ್ತೆ. ನಾನು ಈ ಈ ಪಾಪಡ್ ಪ್ರೆಸ್ ಮಾಡ್ತಾರಲ್ವ, ಇದರಿಂದ ನಾನು ಪ್ರೆಸ್ ಮಾಡಿಬಿಡ್ತೀನಿ. ಈ ತರಹ ಈ ಪುರಿಗಳನ್ನು ಬನ್ಸ್ ಮಾಡೋದಿದ್ರೆ ಎಲ್ಲ ಲಟ್ಟಿಸ್ತಾ ಇರೋ ಕೆಲಸನೇ ಇರಲ್ಲಲ್ವ. ಈ ತರಹ ನಾವು ಒಂದೇ ಸಲ ಒಂದು ನಾಲ್ಕೈದನ್ನು ಈ ಥರ ಮಾಡಿಟ್ಕೊಂಡ್ರೆ ಒಟ್ಟಿಗೆ ಫ್ರೈ ಮಾಡಲಿಕ್ಕೆ ಈಸಿ ಆಗುತ್ತೆ ನಮಗೂ ಕೂಡ. ಈ ಪುರಿ ತುಂಬ ಚೆನ್ನಾಗಿರುತ್ತೆ, ಈ ಕಡಲೆಬೇಳೆ ಫ್ಲೇವರ್ ಕೂಡ ಆಗುತ್ತೆ, ಡಿಫ್ರೆಂಟ್ ಆಗಿರುತ್ತೆ ನಾರ್ಮಲಾಗಿ ನಾವು ಮಾಡುವ ಪುರಿಗಿಂತಲೂ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಈ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಒಂದು ಪೂರಿನೂ ಅಂದರೆ ಫ್ಲ್ಯಾಟ್ ಆಗೇ ಆಗೋದಿಲ್ಲ. ಎಲ್ಲ ಪುರಿನೂ ಈ ಥರ ಉಬ್ಕೊಂಡೇ ಬರುತ್ತೆ. ಎಷ್ಟು ಚೆನ್ನಾಗಾಗತ್ತೆ ಅಂತ ನೋಡ್ಬೋದು. ನಿಮಗೇನಾದರೂ ತುಂಬ ಗರಿ ಗರಿಯಾಗಬೇಕು ಅಂತಾದರೆ ನೀವು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಬೋದು. ಆದರೆ ನಾವು ಕಡಲೆಬೇಳೆಯನ್ನು ಹಾಕಿರೋದ್ರಿಂದ ಕಲರ್ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ತುಂಬ ಬೆಳ್ಳಿಗೆ ಪುರಿ ಬರೋದಿಲ್ಲ, ಕಲರ್ ಸ್ವಲ್ಪ ಬ್ರೌನ್ ಕಲರೇ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ ನೀವೇನೇ ನೋಡ್ತಾ ಇರ್ಬೋದು ಈ ಪುರಿಗಳನ್ನು. ತುಂಬ ಈಸಿಯಾದಂಥ ರೆಸಿಪಿ ಅಷ್ಟೇ ಅಲ್ಲ, ತುಂಬ ಚೆನ್ನಾಗಿರುವಂಥ ರೆಸಿಪಿನೂ ಕೂಡ. ಯಾವತ್ತಾದರೂ ನಾವು ಆಲೂಗಡ್ಡೆನ ಸಬ್ಜಿಯನ್ನು ಮಾಡೋ ದಿವಸ ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಲ್ಲ ಅಂತಾದರೆ ಈ ತರಹ ಮಾಡ್ಕೊಳ್ಬೋದಲ್ವ ನಾವು. ಆಲೂಗಡ್ಡೆಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅಂತಲೇ ಇರಲ್ಲ, ಹಾಕದೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಆದರೆ ಅದೇ ಸ್ವಲ್ಪ ಶುಂಠಿ ಜೀರಿಗೆಯನ್ನು ಜಾಸ್ತಿ ಹಾಕಬೇಕಾಗತ್ತೆ, ಯಾಕೆಂದರೆ ಕೆಲವೊಬ್ಬರಿಗೆಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ, ಆಲೂಗಡ್ಡೆನೂ ಗ್ಯಾಸ್ ಆಗುತ್ತೆ ಮತ್ತು ಹಸಿ ಬಟಾಣಿನೂ ಗ್ಯಾಸ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಶುಂಠಿ ಜೀರಿಗೆಯನ್ನು ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದರೆ ಚೆನ್ನಾಗಾಗತ್ತೆ. ನೋಡಿ ಎಲ್ಲ ಪುರಿಗಳನ್ನು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಮತ್ತು ನೀವು ಎಣ್ಣೆಯನ್ನು ಕೂಡ ನೋಡ್ಬೋದು, ಎಣ್ಣೆಯ ಕಲರ್ ಕೂಡ ಸ್ವಲ್ಪನೂ ಚೇಂಜ್ ಆಗಿಲ್ಲ. ಎಣ್ಣೆ ಸೇಮ್ ಯಾವ ಕಲರ್ ಇರುತ್ತೋ ಅದೇ ಕಲರೇ ಇರುತ್ತೆ. ನಾವು ಫ್ರೈ ಮಾಡಿದಂಥ ಎಣ್ಣೆ ಕಲರು ಒಂದು ಸ್ವಲ್ಪನೂ ಕಪ್ಪಗಾಗಿರಲ್ಲ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ವ ಫ್ರೆಂಡ್ಸ್? ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ನಾನು. Bye bye friends.